ಮಿಡಿಯದ ಹೃದಯ ಹೃದಯವೇ ಅಲ್ಲ. ದೇಶಕ್ಕಾಗಿ ಬದುಕದ ಬದುಕು ಬದುಕೇ ಅಲ್ಲ ನರಕ. ಜೈ ಜೈ ABVP, ಜೈ ಜೈ ಭಾರತ ಮಾತಾ, ಜೈ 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 ಭಾರತ ಮಾತಾ.
बोल भारत माता की, बोल भारत माता की, वंदे वंदे। ಭಾರತೀಯ ವಿದ್ಯಾರ್ಥಿ ಪರಿಷತ್ನ ರಾಜ್ಯ ಕಾರ್ಯದರ್ಶಿಗಳಂತ ಪ್ರವೀಣ್ ಎಚ್ ಕೆ ಅವರು ನಮಗೆ ವಿಷಯವನ್ನು ಸಂಕ್ಷಿಪ್ತವಾಗಿ ವಿವರಿಸಲಿದ್ದಾರೆ, ನಮ್ಮೆಲ್ಲ ಕುರಿತು ಮಾತಾಡಲಿದ್ದಾರೆ. ನಾವೆಲ್ಲರೂ ಕೂಡ
ಬೋಲ ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ ಕಿ. ಸ್ನೇಹಿತರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಹಿಳಾ ಆಯೋಗದ ವರದಿಯ ಪ್ರಕಾರ ಕಳೆದ ಎರಡು ವರ್ಷ ಏಳು ತಿಂಗಳಲ್ಲಿ ನಲವತ್ಮೂರು ಹತ್ತತ್ರ ಏಳ್ನೂರು ಜನ ಹೆಣ್ಮಕ್ಳ ಭವಿಷ್ಯ ಹಾಳಾಗಿದೆ ನಮ್ಮ ಕರ್ನಾಟಕ ರಾಜ್ಯ ಒಂದರಲ್ಲಿ. ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ರಾಜ್ಯದ ಕಾನೂನು ಸುವ್ಯವಸ್ಥೆಯ ಪರಿಸ್ಥಿತಿ, ಈ ರಾಜ್ಯದ ಮಹಿಳಾ ಸುರಕ್ಷತೆಯ ಪರಿಸ್ಥಿತಿ, ಈ ರಾಜ್ಯದ ಕಾಲೇಜು ಕ್ಯಾಂಪಸ್ಗಳಲ್ಲಿ ಅಧ್ಯಯನ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿನಿಯರ ಪರಿಸ್ಥಿತಿ, ಘನತೆವೆತ್ತ ಸರ್ಕಾರ ಯಾವ ಕ್ರಮಗಳನ್ನ ಕೈಗೊಂಡಿದೆ ಅಂತೇಳಿ ಪರಿಸ್ಥಿತಿಗಳನ್ನ ನಾವೇನಾದ್ರೂ ಅವಲೋಕಿಸದೆ ಆದ್ರೆ ಈ ಪ್ರಕರಣ ಒಂದಿಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸ್ತಕ್ಕಂಥ ಪ್ರಕರಣ ಪ್ರಕರಣಗಳು ಇವು. ಇದಕ್ಕೆ ಹೊಣೆಗಾರರು ಯಾರಾಗಿದ್ರೆ ಇರುವಂತದಕ್ಕೆ ಈ ಎಲ್ಲ ಪ್ರಕರಣಗಳು ಅತಿ ಹೆಚ್ಚು ಆಗ್ತಾ ಇರೋದಕ್ಕೆ ಹೊಣೆಗಾರರು ಯಾರಾಗಿದ್ರೆ ನೈತಿಕವಾಗಿ ಸಮಾಜವೇ ಒತ್ಕೊಳ್ಬೇಕಾಗ್ತದೆ. ನಮ್ಮ ಕುಟುಂಬದಲ್ಲಿ ನಮಗೆ ಯಾವ ರೀತಿ ಅಂಶಗಳನ್ನ ಕಳಿಸ್ಕೊಡ್ತಿದ್ದಾರೆ ಅನ್ನುವಂಥದ್ದು ಹಿಡಿದು ಕಾಲೇಜ್. ನಾವೆಲ್ಲ ಇವತ್ತು ರೀಲ್ಸ್ ಲೋಕದಲ್ಲಿ ಮುಳುಗೋಗಿದ್ದೀವಿ. ನಾವೆಲ್ಲ ಇವತ್ತು ಯಾವ್ದಾವ್ದೋ ಆಮಿಷಗಳಿಗೆ ಒಳಗಾಗ್ತಿದ್ದೀವಿ. ಆ ಒಂದು ಆಮಿಷಗಳಿಗೆ ಈ ಒಂದು ಗಂಭೀರವಾಗಿರ್ತಕ್ಕಂಥ ಏನೊಂದು ಅಪಘಾತ ನಡೆದಿದೆ ಅಥವಾ ಭೀಕರವಾದ ಅಮಾನುಷ ಕೊಲೆ ನಡೆದಿದೆ, ನಾವು ಗಂಭೀರವಾಗಿ ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ ಸಂದಿಗ್ಧ ಪರಿಸ್ಥಿತಿ ನಾವಿದ್ದೀವಿ.
ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಸೊ ಯಾವುದೇ ಥರದ ಅವ್ರಿಗೆ ಏನು ಉದಾಸೀನ ಮಾಡೋದಾಗಲಿ ಇದಾಗಲಿ ಮಾಡ್ತಾ ಇಲ್ಲ. ಸೊ ನಮಗೆ ಗೊತ್ತಾದ ತಕ್ಷಣ ನಾನು ಕೂಡ ಸರ್ಕಾರಕ್ಕೆ ಈಗಾಗಲೇ ರಿಪೋರ್ಟನ್ನು ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಗೊತ್ತಾದ ತಕ್ಷಣ ರಿಪೋರ್ಟ್ ಮಾಡಿದ್ದೀನಿ. ಆಮೇಲೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನ ಕೂಡ ತಂದಿದ್ದೀನಿ. ಅವರು ಸೆಷನನ್ನು ಬಿಟ್ಟು ಪರ್ಮಿಷನ್ ತೊಗೊಂಡು ಬರಬೇಕು. ಸೆಷನ್ ಇದ್ದಾಗ ಪರ್ಮಿಷನ್ ಸಿಕ್ಕಿದೆ ಅವರಿಗೆ. ಪರ್ಮಿಷನ್ ತೊಗೊಂಡು ಅವರು ಕೂಡ ಆನ್ the way ಇದ್ದಾರೆ, ಬರ್ತಾ ಇದ್ದಾರೆ. ಸಂಬಂಧಪಟ್ಟ ಕುಟುಂಬಕ್ಕೆ ಬಂದು ಅವರು ಸಾಂತ್ವನ ವ್ಯವಸ್ಥೆನೂ ಮಾಡ್ತಾರೆ. ಎರಡನೇದು, ನನ್ನ ಮಿತಿನಲ್ಲಿ ಏನು ಪರಿಹಾರ ನಾವು ಅವ್ರಿಗೆ ಕೊಡಬೇಕಾಗತ್ತೆ ಇತ್ಯಾದಿ ಏನು ಮಾಡಬೇಕಾಗತ್ತೆ ಅನ್ನೋದು ಕೂಡ ನಾನು ಈಗಾಗಲೇ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡಿದ್ದೀನಿ. ಬೆಳಗ್ಗೆಯಿಂದ ಅದೇ ಮಾಡ್ತಾ ಇದ್ದೀನಿ. ನಾನು ಕೂಡ ಮಾತಾಡಿ ಅವರಿಂದ ಈಗ ಅನುಮತಿ ತೊಗೊಂಡು ಏನು ಪರಿಹಾರ ಕೊಡಬೇಕಾಗತ್ತೆ ಮತ್ತು ಏನು ಅದಕ್ಕೆ ರಿಲೀಫ್ ಕೊಡಬೇಕಾಗತ್ತೆ ಅದನ್ನು ಮಿನಿಸ್ಟರ್ ಬಂದ ತಕ್ಷಣ ಅಷ್ಟರೊಳಗಡೆ ನಾನು ಕನ್ಫರ್ಮ್ ಮಾಡಿಸ್ತೀನಿ. ನಾನೇ ಕನ್ಫರ್ಮ್ ಮಾಡಿಸಿ ಮಿನಿಸ್ಟರ್ ಕೂಡ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಅವರು ಅದನ್ನು ಅನೌನ್ಸ್ ಮಾಡ್ತಾರೆ. ಅದ್ರ ಜೊತೆಗೆ ಸೊ ಪೊಲೀಸವರು ಏನು ಪನಿಷ್ಮೆಂಟ್ ಮಾಡಬೇಕಾಗಿದೆ ಮತ್ತು ಏನು ಎನ್ಕ್ವೈರಿ ಮಾಡಬೇಕಾಗಿದೆ ಇತ್ಯಾದಿಗಳನ್ನೆಲ್ಲ ಆಗಲೇ ಅವರು ಕಲೆ ಹಾಕ್ತಾ ಇದ್ದಾರೆ. ಅವ್ರು ಬಂದ ತಕ್ಷಣ ಅದು ಕೂಡ ಗೊತ್ತಾಗುತ್ತೆ. ಸೊ ಇಂಥ ಏನು ಇನ್ಸಿಡೆಂಟ್ ಆಗಿದೆ, ಅದಕ್ಕೆ ಖಂಡಿತವಾಗಿ ಕೂಡ ನಾವು ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಅದನ್ನು ಖಂಡಿಸ್ತಾರೆ. ಬಟ್ ಯಾರೂ ಅದಕ್ಕೆ ಸಪೋರ್ಟ್ ಮಾಡೋದಾಗ್ಲಿ ಅಥವಾ ಅದನ್ನು ನೆಗ್ಲೆಕ್ಟ್ ಮಾಡೋದಾಗ್ಲಿ ಮಾಡೋಂಥ ಪ್ರಶ್ನೆನೇ ಇಲ್ಲ. ಹೇಳಿ ಕೇಳಿ ನಮ್ಮ ಜಿಲ್ಲೆ ಆ, ಹಿಂದುಳಿದಿರೋ ಜಿಲ್ಲೆ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಅವರ ಆ, ಉದ್ಧಾರದ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ, ಯಾರು ಸಂಬಂಧಪಟ್ಟಂಥವ್ರು ತಪ್ಪಿತಸ್ಥರಿರ್ತಾರೆ ಅವ್ರಿಗೆ ಸೊ ಖಂಡಿತ ಶಿಕ್ಷೆ ಆಗುತ್ತೆ. ಅದರಲ್ಲಿ ಯಾವುದೇ ಆತಂಕ ಬೇಕಾಗಿಲ್ಲ. ಆ ನಿಟ್ಟಿನಲ್ಲಿ ನಾವು ಕೂಡ ಕೆಲಸ ಮಾಡ್ತೀವಿ.
ಸರ್, ಆರೋಪಿಗಳು ಯಾರು ಅಂತೇಳಿ ದಯಮಾಡಿ ಹೇಳ್ಬೇಕು ಅಲ್ಲ ಈಗ ಅಲ್ಲ ಸರ್, ಈಗ ಈಗ ಪೊಲೀಸರು ಹೀಗೆ ನೀವೇ ಅರೆಸ್ಟ್ ಮಾಡಿದ್ರಿ ಅಂತ ಹೇಳ್ತಾರೆ.
ಓಕೆ, ಹೇಳ್ತಾರೆ ಈಗ ಮಿನಿಸ್ಟರ್ ಬಂದ ತಕ್ಷಣ ಗೊತ್ತಾಗುತ್ತೆ. ಒಂದು ನಿಮಿಷ ಕೇಳಿ ಹೇಳ್ತೇನೆ.
ಈಗ ಎಲ್ಲರಿಗೂ ಒಂದು ಸ್ವಲ್ಪ ಗೊಂದಲ ಐತೆ, ಹೇಳಿ ಸರ್ ಅವ್ರಿಗೂ ಒಂದು ಸ್ವಲ್ಪ.
ಇಲ್ಲ ಈಗ ಗೊಂದಲ ಏನಂದ್ರೆ ಇಲ್ಲ, ಒಂದ್ ನಿಮಿಷ ಕೇಳಿ. ಸೊ ಇಂಟ್ರಾಗೇಷನ್ಸ್ ಆಗದೆ ಡಾಕ್ಯುಮೆಂಟ್ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿ ಡಿಕ್ಲೇರ್ ಮಾಡದ ಹೊರತು ಸುಮ್ ಸುಮ್ಮನೆ ಹೇಳೋಕ್ಕಾಗಲ್ಲ. ಈಗ ಏನು ಅನುಮಾನಾಸ್ಪದ ಬಂದಿದೆ, ಅದನ್ನ ಅರೆಸ್ಟು ಮಾಡ್ಕೊಂಡಿದ್ದಾರೆ, ಮಾಡಿ ಇಂಟ್ರಾಗೇಷನ್ಸ್ ಆಗ್ತಾ ಇದೆ. ಸೊ ಇಂಟ್ರಾಗೇಷನ್ ಆಗ್ತಾ ಇದೆ. ಬಹುಶಃ ಒನ್ ಅವರ್ ಎರಡು ಅವರ್ ಒಳಗಡೆ ನಮಗೆ ಗೊತ್ತಾಗುತ್ತೆ. ತಕ್ಷಣ ನಾನು ಡಿಕ್ಲೇರು ಮಾಡಿಸ್ತೀನಿ, ಅದನ್ನು ಡಿಕ್ಲೇರು ಮಾಡಿಸ್ತೀನಿ ಮತ್ತು ಮಾಹಿತಿನೂ ಕೊಡ್ತೀನಿ. ಆಮೇಲೆ ಮಿನಿಸ್ಟರ್ ಬಂದ ತಕ್ಷಣ ಒಂದು ಪ್ರೆಸ್ ಮೀಟ್ ಕೂಡ ಮಾಡ್ಸೋಕ್ಕೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ.
ಆಯ್ತು ಸರ್, ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗ್ಬೇಕು.
ಸೊ ಮಾಡಿಸ್ತೀನಿ. ಓಕೆ, thank you.
ಅಲ್ಲಿವರೆಗೂ ನಾವು ಎದ್ದೋಗಲ್ಲ ಸರ್, ಇಲ್ಲೇ ಇರ್ತೀವಿ.